ಹಾಯ್, ಎಲ್ರಿಗೂ ನಮಸ್ಕಾರ. Param Positive YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಪಂಚದಾದ್ಯಂತ ಐಫೋನ್ ಸೀರೀಸ್ ತುಂಬಾ Trending ಇದೆ. ನನ್ನ ಈ ವ್ಲಾಗಲ್ಲಿ iPhone 17 ಸೀರೀಸ್ದು ಇಂಡಿಯಾ ಮತ್ತೆ ಕುವೈತ್ಗೂ ಪ್ರೈಸ್ ಡಿಫರೆನ್ಸ್ ಎಷ್ಟಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಐಫೋನ್ ಅಲ್ಲಿ ಏನ್ ಚೇಂಜಸ್ ಇದೆ ಅಂತ ಕ್ವಿಕ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ಇನ್ನು ಲಾಸ್ಟ್ ಇಯರ್ ಐಫೋನ್ ಕಂಪೇರ್ ಮಾಡಿದ್ರೆ ಈ ಸಲ ಐಫೋನ್ ಅಲ್ಲಿ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಬಿಗ್ ಚೇಂಜಸ್ ಯಾವ್ದು ಅಂದ್ರೆ, ಮೈನ್ ಆಗಿ ಡಿಸ್ಪ್ಲೇ ಬಂದು ಲಾಸ್ಟ್ ಇಯರ್ 50 ಹರ್ಟ್ಸ್ ಇತ್ತು, ಈ ಸಲ 120 ರಿಫ್ರೆಶ್ ರೇಟ್ ಇಟ್ಟಿದ್ದಾರೆ. ಇನ್ನು ಬ್ರೈಟ್ನೆಸ್ ಬಂದ್ರೆ ಲಾಸ್ಟ್ ಇಯರ್ 2000 ಡಿ ಬ್ರೈಟ್ನೆಸ್ ಇಟ್ಟಿದ್ರು, ಈ ಸಲ 3000 ಡಿ ಬ್ರೈಟ್ನೆಸ್ ಇಟ್ಟಿದ್ದಾರೆ. ಇನ್ನು ಬ್ಯಾಕ್ ಕ್ಯಾಮ್ರಾದಲ್ಲಿ ಲಾಸ್ಟ್ ಇಯರ್ 12 MP wide angle ಇಟ್ಟಿದ್ರೆ, ಈ ಸಲ 48 MP wide angle ನ ಇಟ್ಟಿದ್ದಾರೆ. ಇನ್ನು ಸೆಲ್ಫಿ ಕ್ಯಾಮ್ರಾದಲ್ಲಿ 12 MP ಇಂದ 18 MP ಗೆ ಅಪ್ಡೇಟ್ ಮಾಡಿದ್ದಾರೆ. ಇನ್ನು ಪ್ರೈಸ್ ಬಗ್ಗೆ ನೋಡೋದಾದ್ರೆ, ಐಫೋನ್ ಬೇಸ್ ಮಾಡೆಲ್ 256 GBಗೆ ಇಂಡಿಯಾದಲ್ಲಿ 83,000 ಇದ್ರೆ ಕುವೈತ್ ಅಲ್ಲಿ 87,000 ಇದೆ. ಇಲ್ಲೇ ಸ್ವಲ್ಪ ಜಾಸ್ತಿ ಇದೆ. ಇನ್ನು 512 GBಗೆ ಇಂಡಿಯಾದಲ್ಲಿ 1,03,000 ಇದ್ರೆ ಕುವೈತ್ ಅಲ್ಲಿ 1,06,500 ಇದೆ. ಲಾಸ್ಟ್ ಇಯರ್ 16 ಪ್ಲಸ್ ಅಂತ ಏನಿತ್ತು, ಅದನ್ನ ತೆಗೆದು ಈ ಸಲ 17 ಏರ್ ಅಂತ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಇದೆ ಮೊಬೈಲ್. ಇದನ್ನ ಲಾಸ್ಟ್ ಇಯರ್ ತರನೇ ಟೈಟೇನಿಯಂ ಫ್ರೇಮ್ ಇಂದ ಮಾಡಿದ್ದಾರೆ. ಸೊ ಇದ್ರದ್ದು ಪ್ರೈಸ್ ಬಂದು 256 GBಗೆ ಇಂಡಿಯಾದಲ್ಲಿ 1,20,000 ಆಗುತ್ತೆ. ಕುವೈತಲ್ಲೂ ಕೂಡ 1,20,000ನೇ ಇದೆ. ಇನ್ನು 512 GBಗೆ ಇಂಡಿಯಾದಲ್ಲಿ 1,40,000 ಇದೆ, ಕುವೈತಲ್ಲೂ ಕೂಡ 1,40,000ನೇ ಇದೆ. ಇನ್ನು 1 TBಗೆ 1,60,000 ಇದೆ, ಇಲ್ಲೂ ಕೂಡ 1,60,000 ಇದೆ. ಐಫೋನ್ ಇವಾಗ ಇಂಡಿಯಾದಲ್ಲಿ ಅಸೆಂಬಲ್ ಆಗ್ತಿರೋದ್ರಿಂದ ಕೆಲವೊಂದು ಐಫೋನ್ ಸೀರೀಸ್ ಗಳಲ್ಲಿ ಸೇಮ್ ಪ್ರೈಸ್ ನೋಡಬಹುದು. ಈ ಐಫೋನ್ ಏರ್ ತುಂಬಾ ಥಿನ್ನೆಸ್ಟ್ ಆಗಿದೆ ಮತ್ತೆ ಇದು ಬಳಸಿರೋ ಪ್ರೊಸೆಸರ್ ಬಂದು A19 processor. ಈ ಮೊಬೈಲ್ iPhone 16 ತರನೇ ಕವರ್ಡ್ ಇರೋದ್ರಿಂದ ಕೂಲಿಂಗ್ ಸಿಸ್ಟಮ್ಗೋಸ್ಕರ ಒಳಗಡೆ ಫ್ಯಾನ್ ನ ಕೊಟ್ಟಿದ್ದಾರೆ. ಇದು ತುಂಬಾ ಸ್ಲಿಮ್ ಆಗಿರೋದ್ರಿಂದ ಇದ್ರ ಬ್ಯಾಟರಿ ಕೆಪಾಸಿಟಿ 3000 ಆಸುಪಾಸಲ್ಲಿದೆ. ಇನ್ನು ನೆಕ್ಸ್ಟ್ ಸೀರೀಸ್ ಬಂದು iPhone 17 pro. iPhone pro ಮತ್ತೆ ಪ್ರೋ ಮ್ಯಾಕ್ಸ್ ನ ಅಲ್ಯೂಮಿನಿಯಂ ಇಂದ ಮಾಡಿದ್ದಾರೆ. ಲಾಸ್ಟ್ ಇಯರ್ 8 GB RAM ಇದ್ರೆ ಈ ಸಲ 12 GB RAM ನ ಇಟ್ಟಿದ್ದಾರೆ. ಇನ್ನು ಸೆಲ್ಫಿ ಕ್ಯಾಮ್ರಾ ಬಂದು 12 MP ಇಂದ 18 MP ಗೆ ಅಪ್ಡೇಟ್ ಮಾಡಿದ್ದಾರೆ. ಇನ್ನು ಇದ್ರ ಪ್ರೈಸ್ ಬಂದು ಕುವೈತ್ ಮತ್ತೆ ಇಂಡಿಯಾದ್ದು ಎರಡು ಕೂಡ ಸೇಮ್ ಪ್ರೈಸ್ ಇದೆ. 256 GBಗೆ 1,20,000, 512 GBಗೆ 1,40,000, 1 TBಗೆ 1,60,000 ಇದೆ. ಇದರಲ್ಲಿ ಎರಡು ಕಲರ್ ಬಿಟ್ಟಿದ್ದಾರೆ, ಒಂದು ಬ್ಲೂ, ಇನ್ನೊಂದು ವೈಟ್. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇನೆ. ಮತ್ತೆ ತುಂಬಾ ಪ್ರೈಸ್ ಡಿಫ್ರೆನ್ಸ್ ಇರೋ ಮೊಬೈಲ್ ಅಂದ್ರೆ ಐಫೋನ್ ಪ್ರೋ ಮ್ಯಾಕ್ಸ್. ಇದರಲ್ಲಿ ಎರಡು ಕಲರ್, ಒಂದು ಬ್ಲೂ ಮತ್ತೆ ಆರೆಂಜ್. ಆರೆಂಜ್ ತುಂಬಾ Trending ಅಲ್ಲಿ ಇದೆ. ಇನ್ನು ಪ್ರೈಸ್ ನೋಡೋದಾದ್ರೆ 256 GBಗೆ ಕುವೈತ್ ಅಲ್ಲಿ 1,30,000 ಇದೆ, ಇಂಡಿಯಾದಲ್ಲಿ 1,50,000 ಇದೆ. 512 GBಗೆ ಕುವೈತ್ ಅಲ್ಲಿ 1,50,000 ಇದ್ರೆ ಇಂಡಿಯಾದಲ್ಲಿ 1,70,000 ಇದೆ. 1 TBಗೆ ಕುವೈತ್ ಅಲ್ಲಿ 1,70,000 ಇದ್ರೆ ಇಂಡಿಯಾದಲ್ಲಿ 1,90,000 ಇದೆ. ಫೈನಲ್ ಆಗಿ 2 TBಗೆ ಕುವೈತ್ ಅಲ್ಲಿ 2,13,000, ಇಂಡಿಯಾದಲ್ಲಿ 2,30,000. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಇಲ್ಲಿ ಮೊಬೈಲ್ ತಗೊಂಡು ನಾವು ಇಂಡಿಯಾದಲ್ಲಿ ಇನ್ಶೂರೆನ್ಸ್ ನ ಕ್ಲೈಮ್ ಮಾಡ್ಕೋಬಹುದು. ಆಪಲ್ ಸ್ಟೋರಿಗೆ ಹೋಗಿ ಇನ್ಶೂರೆನ್ಸ್ ನ ಮಾಡಿಸ್ಕೋಬಹುದು. ರೀಸೆಂಟ್ ಆಗಿ ಬೆಂಗಳೂರಲ್ಲಿ ಹೆಬ್ಬಾಳಲ್ಲಿ ಆಪಲ್ ಸ್ಟೋರ್ ಓಪನ್ ಆಗಿದೆ. ಇದು ಒಂದು ಒಳ್ಳೆ ವಿಷಯ. ಮತ್ತೆ 2 ಇಯರ್ಸ್ ವಾರಂಟಿ ಕೊಟ್ಟಿದ್ದಾರೆ. ಯೂನಿವರ್ಸಲ್ ಚೇಂಜಸ್, ಮೊಬೈಲ್ ಏನಾದ್ರು ಟೆಕ್ನಿಕಲಿ ಪ್ರಾಬ್ಲಮ್ ಆದ್ರೆ ನಾವು ಯಾವ ದೇಶದಲ್ಲಿ ಬೇಕಾದ್ರೂ ಎಕ್ಸ್ಚೇಂಜ್ ಮಾಡಿಸ್ಕೋಬಹುದು. ಇದಾಗಿತ್ತು iPhone 17 ಸೀರೀಸ್ ನ ಕುವೈತ್ ಮತ್ತೆ ಇಂಡಿಯನ್ ನ ಪ್ರೈಸ್ ಡಿಫರೆನ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಪ್ರೋತ್ಸಾಹಿಸಿ. ಮತ್ತೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.